ಭಾರತಕ್ಕೆ ನಮ್ಮ ಸುಂಕಗಳನ್ನು ತ್ವರಿತವಾಗಿ ಕಡಿಮೆ ಮಾಡುವುದು ಅತ್ಯಂತ ಮುಖ್ಯವಾಗಿದೆ. ದೀರ್ಘಾವಧಿಯಲ್ಲಿ ನನ್ನ ಪ್ರಕಾರ, ನಿಮಗೆ ಗೊತ್ತಾ, ಭವಿಷ್ಯದಲ್ಲಿ ಚೀನಾದೊಂದಿಗೆ ಮುಖಾಮುಖಿಯಾಗುವುದಾದರೆ ಅಮೆರಿಕಕ್ಕೆ ಅಗತ್ಯವಿರುವ ಒಂದು ಅವಶ್ಯಕ ಕಾರ್ಯತಂತ್ರದ ಮೈತ್ರಿಯ ಭಾಗವಾಗುವುದನ್ನು ನಾವು ಪರಿಗಣಿಸಬೇಕು. ಭಾರತೀಯ ಉದ್ಯಮವು ಎರಡು ಸಾವಿರ ದಶಕದ ಆರಂಭದಲ್ಲಿ ಹೊಂದಿದ್ದ ಮನೋಭಾವವನ್ನು ಹೊಂದಬೇಕೆಂದು ನಾನು ಬಯಸುತ್ತೇನೆ. ಆಗ ಅವರು ಜಗತ್ತನ್ನೇ ಸೋಲಿಸಬಹುದು ಎಂದು ಭಾವಿಸಿದ್ದರು. ಭವಿಷ್ಯದಲ್ಲಿ ಅಮೆರಿಕವು ಹಿಂತಿರುಗಿ ಬಂದು ಹೆಚ್ಚು ಸಮಾನ ಪಾಲುದಾರನಾಗುವ ಸಾಧ್ಯತೆಯನ್ನು ತೆರೆದಿಟ್ಟುಕೊಂಡು ನಾವು ಒಟ್ಟಾಗಬೇಕಾಗಿದೆ.
ನಮಸ್ಕಾರ ಮತ್ತು ಡಿಕೋಡರ್ನಲ್ಲಿ ಟ್ರ್ಯಾಕಿಂಗ್ ಟ್ರಂಪ್ ಕಾರ್ಯಕ್ರಮಕ್ಕೆ ಸ್ವಾಗತ. ಚೀನಾ ಮತ್ತು ಯುನೈಟೆಡ್ ಸ್ಟೇಟ್ಸ್ ತಮ್ಮ ಕೆಲವು ವ್ಯಾಪಾರ ಉದ್ವಿಗ್ನತೆಗಳನ್ನು ಕಡಿಮೆ ಮಾಡಿಕೊಂಡಿರುವ, ಆದರೆ ಸಂಪೂರ್ಣವಾಗಿ ಅಲ್ಲದ ಈ ದಿನದಂದು ನಾವು ಭಾರತ ಯುಎಸ್ ವ್ಯಾಪಾರ ಯುದ್ಧವನ್ನು ನೋಡುತ್ತಿದ್ದೇವೆ. ಚೀನಾ ಯುಎಸ್ ಒಪ್ಪಂದವು ಭಾರತ ಮತ್ತು ಉಳಿದ ವಿಶ್ವದ ಮೇಲೆ ಯಾವ ಪರಿಣಾಮ ಬೀರುತ್ತದೆ ಮತ್ತು ಮುಂದಿನ ಒಂದು ಅಥವಾ ಎರಡು ವರ್ಷಗಳು ಹೇಗಿರಬಹುದು? ಯಾಕೆಂದರೆ ರಾಜತಾಂತ್ರಿಕತೆಯಲ್ಲಿ ಮತ್ತು ಇತರ ಆರ್ಥಿಕತೆಗಳೊಂದಿಗೆ ವ್ಯವಹರಿಸುವಲ್ಲಿ ಸುಂಕಗಳನ್ನು ಒಂದು ಸಾಧನವಾಗಿ ಟ್ರಂಪ್ ಶಸ್ತ್ರೀಕರಣಗೊಳಿಸುವುದು ಮುಂದುವರಿಯುವಂತೆ ಕಾಣುತ್ತಿದೆ. ಆದ್ದರಿಂದ ಇದು ಸದ್ಯದಲ್ಲೇ ಕಣ್ಮರೆಯಾಗುವ ವಿಷಯವಲ್ಲ. ಭಾರತ ಯುಎಸ್ ವ್ಯಾಪಾರ ಒಪ್ಪಂದದ ವಿಷಯಕ್ಕೆ ಬಂದರೆ, ಮಾತುಕತೆಗಳು ನಡೆಯುತ್ತಿವೆ ಎಂಬುದು ನಮಗೆ ತಿಳಿದಿದೆ ಮತ್ತು ಅಧ್ಯಕ್ಷ ಟ್ರಂಪ್ ಅವರು ಭಾರತದೊಂದಿಗೆ ವ್ಯಾಪಾರ ಒಪ್ಪಂದವಾಗಲಿದೆ ಎಂದು ಹೇಳುವ ಮೂಲಕ ಇತ್ತೀಚಿನ ದಿನಗಳಲ್ಲಿ ಅದರ ಬಗ್ಗೆ ಬಹುಶಃ ತಮ್ಮ ಅತ್ಯಂತ ಸಕಾರಾತ್ಮಕ ಹೇಳಿಕೆಗಳನ್ನು ನೀಡಿದ್ದಾರೆ. ಪ್ರಶ್ನೆ ಏನಂದ್ರೆ, ಇದು ಯಾವ ರೀತಿಯ ಒಪ್ಪಂದವಾಗಿರುತ್ತದೆ? ಇದು ಎರಡೂ ಕಡೆಗೆ ಗೆಲುವಿನ ಗೆಲುವಿನ ವಿಷಯವಾಗುವುದು ಹೇಗೆ? ಮತ್ತು ಈ ಎಲ್ಲ ಅನಿಶ್ಚಿತತೆಯ ಉದ್ದಕ್ಕೂ ಸ್ಥಿತಿಸ್ಥಾಪಕವಾಗಿರಲು ಭಾರತದ ಆರ್ಥಿಕತೆ ಏನು ಮಾಡಬೇಕಾಗಿದೆ? ಈ ವಿಷಯದ ಕುರಿತಾದ ಪ್ರಮುಖ ಅರ್ಥಶಾಸ್ತ್ರಜ್ಞರಲ್ಲಿ ಮತ್ತು ಧ್ವನಿಗಳಲ್ಲಿ ಒಬ್ಬರಾದ ಆರ್ಬಿಐನ ಮಾಜಿ ಗವರ್ನರ್ ರಘುರಾಮ್ ರಾಜನ್ ಅವರು ಯುನೈಟೆಡ್ ಸ್ಟೇಟ್ಸ್ನಿಂದ ನೇರವಾಗಿ ನಮ್ಮೊಂದಿಗೆ ಸೇರುತ್ತಿದ್ದು, ಅವರನ್ನು ನಮ್ಮೊಂದಿಗೆ ಪಡೆದಿರುವುದಕ್ಕೆ ನಮಗೆ ಸಂತೋಷವಿದೆ. ಧನ್ಯವಾದಗಳು ಶ್ರೀ ರಾಜನ್ ಡಿಕೋಡರ್ನಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ. ನಾನು ನೇರವಾಗಿ, ನಿಮಗೆ ಗೊತ್ತಲ್ಲ, ಅಧ್ಯಕ್ಷ ಟ್ರಂಪ್ ಅವರ ಕ್ಸಿ ಜಿನ್ಪಿಂಗ್ ಜೊತೆಗಿನ ಸಭೆಯ ವಿಷಯದೊಂದಿಗೆ ಪ್ರಾರಂಭಿಸಲು ಬಯಸುತ್ತೇನೆ. ಇದರಲ್ಲಿ ಅವರು ಚೀನಾದ ಮೇಲಿನ ಸುಂಕಗಳಲ್ಲಿ ಹತ್ತು ಪ್ರತಿಶತ ಕಡಿತವನ್ನು ಘೋಷಿಸಿದ್ದಾರೆ. ಇದು ಈಗ ಐವತ್ತೇಳು ಪ್ರತಿಶತಕ್ಕೆ ಬದಲಾಗಿ ನಲವತ್ತೇಳು ಪ್ರತಿಶತ ಆಗಿದೆ. ಮತ್ತು ಮುಖ್ಯವಾಗಿ ಚೀನಾವು ವಿರಳ ಭೂಮಿಯ ಖನಿಜಗಳ ಮೇಲೆ ಇನ್ನು ಮುಂದೆ ಈ ರಫ್ತು ನಿಯಂತ್ರಣಗಳನ್ನು ಹೊಂದಿರುವುದಿಲ್ಲ ಎಂದು ಹೇಳಿದೆ. ಇದು ಪ್ರಪಂಚದಾದ್ಯಂತದ ಉದ್ಯಮಗಳಲ್ಲಿ ನಿಜವಾಗಿಯೂ ಬಹಳಷ್ಟು ಆತಂಕವನ್ನು ಉಂಟುಮಾಡಿತ್ತು. ಆದರೆ ಅದು ಕೇವಲ ಒಂದು ವರ್ಷಕ್ಕೆ ಮಾತ್ರ. ಯುಎಸ್ ಚೀನಾ ಸಂಬಂಧದಲ್ಲಿನ ಈ ಸುಧಾರಣೆಯನ್ನು ನೀವು ಹೇಗೆ ನೋಡುತ್ತೀರಿ?
ನನ್ನ ಪ್ರಕಾರ ಸರಿಯಾದ ಪದವೆಂದ್ರೆ ಸುಧಾರಣೆ. ಇದೊಂದು ಬಿಕ್ಕಟ್ಟು ಶಮನ ಮತ್ತು ಈ ವರ್ಷದಲ್ಲಿ ಎರಡು ಕಡೆಯವರು ಇನ್ನೊಬ್ಬರ ಮೇಲಿನ ಪ್ರಮುಖ ಅವಲಂಬನೆಗಳನ್ನು ಕಡಿಮೆ ಮಾಡಲು ತಮ್ಮ ಕೈಲಾದಷ್ಟು ಪ್ರಯತ್ನಿಸುವುದನ್ನು ನಾವು ನೋಡಲಿದ್ದೇವೆ. ಖಂಡಿತವಾಗಿಯೂ ಯುಎಸ್ಗೆ ನಾವು ವಿರಳ ಭೂಮಿಯ ಖನಿಜಗಳ ಪರ್ಯಾಯ ಪೂರೈಕೆಗಳನ್ನು ಹೇಗೆ ಪಡೆಯುವುದು ಎಂಬುದು ಒಂದು ಸಮಸ್ಯೆಯಾಗಿದೆ. ಮತ್ತು ಮತ್ತು ಏಷ್ಯಾದಲ್ಲಿ ಖಂಡಿತವಾಗಿಯೂ ಆಸ್ಟ್ರೇಲಿಯಾ ಮತ್ತು ಇತರರೊಂದಿಗಿನ ಚರ್ಚೆಗಳ ಒಂದು ಭಾಗವೆಂದರೆ, ನಿಮಗೆ ಗೊತ್ತಲ್ಲ, ಈ ವಸ್ತುಗಳಿಗೆ ಪರ್ಯಾಯ ಮೂಲಗಳನ್ನು ಕಂಡುಹಿಡಿಯುವುದು ಮತ್ತು ಅವುಗಳಲ್ಲಿ ಹೂಡಿಕೆಯನ್ನು ವೇಗಗೊಳಿಸುವುದು. ಇದರಿಂದ ಯುಎಸ್ ಹೆಚ್ಚು ಸ್ವತಂತ್ರವಾಗಬಹುದು. ಚೀನಾಕ್ಕೆ ಖಂಡಿತವಾಗಿಯೂ ಅವರಿಗೆ ಬೇಕಾಗಿರುವುದರ ಒಂದು ಭಾಗವೆಂದರೆ ಅವರು ಮಾರುತ್ತಿರುವ ಎಐಗಾಗಿ ಅಧಿಕ ವೇಗದ ಚಿಪ್ಗಳು. ಸಾಧ್ಯವಾದಷ್ಟು ಮಟ್ಟಿಗೆ ಅದು ಅಡಚಣೆಯಾಗುವುದನ್ನು ಅವರು ಬಯಸುವುದಿಲ್ಲ. ಮತ್ತು ಹಾಗಾಗಿ ಇದರ ಕೆಲವು ಭಾಗವು ಆ ಪೂರೈಕೆಗಳನ್ನು ಖಚಿತಪಡಿಸಿಕೊಳ್ಳಲು ಪ್ರಯತ್ನಿಸುವುದು. ಮತ್ತು ಜೊತೆಗೆ, ನಿಮಗೆ ಗೊತ್ತಲ್ಲ, ಟ್ರಂಪ್ ಆಡಳಿತವು ಯುಎಸ್ ವ್ಯವಹಾರಗಳನ್ನು ವಿವಿಧ ಚೀನಿ ವ್ಯವಹಾರಗಳೊಂದಿಗೆ ವ್ಯಾಪಾರ ಮಾಡುವುದನ್ನು ತಡೆಯುವುದರ ಮೂಲಕ ಬರುವ ನಿಧಾನಗತಿಯ ಸಂರಕ್ಷಣಾವಾದ ಇಲ್ಲದಿರುವುದನ್ನು ಖಚಿತಪಡಿಸಿಕೊಳ್ಳುವುದನ್ನು ಖಚಿತಪಡಿಸಿಕೊಳ್ಳುವುದಾಗಿದೆ. ಹಾಗಾಗಿ ಎರಡೂ ಕಡೆಯವರು ಹಿಂದೆ ಸರಿಯುತ್ತಿದ್ದಾರೆ, ಆದರೆ ನನ್ನ ಪ್ರಕಾರ ಅವರು ತಮ್ಮ ರಕ್ಷಣೆಗಳನ್ನು ನಿರ್ಮಿಸಿಕೊಳ್ಳುವಾಗ ಈ ಹಿನ್ನಡೆಯು ತಾತ್ಕಾಲಿಕವಾಗಿದೆ. ಮತ್ತು ಪ್ರಮುಖ ವಿಷಯವೆಂದರೆ ಇನ್ನು ಮುಂದೆ ಈ ಸಂಘರ್ಷ ಎಷ್ಟು ಬಾರಿ ಸಂಭವಿಸುತ್ತದೆ, ಯಾವ ವಿಷಯಗಳ ಮೇಲೆ. ಯಾಕೆಂದ್ರೆ ಸ್ಪಷ್ಟವಾಗಿ ಎರಡೂ ಕಡೆಗಳಲ್ಲಿ ನಡೆಯುತ್ತಿರುವ, ನಿಮಗೆ ಗೊತ್ತಲ್ಲ, ಆ ರೀತಿಯ ಪರೀಕ್ಷೆಗಳಿಂದ ಸಂಘರ್ಷಗಳು ಸಂಭವಿಸುತ್ತಲೇ ಇರುತ್ತವೆ. ಬಹುಶಃ ಈ ವರ್ಷಕ್ಕೆ ಈಗಾಗಲೇ ಇತ್ಯರ್ಥವಾಗಿರುವ ವಿಷಯಗಳ ಮೇಲೆ ಅಲ್ಲ, ಆದರೆ ಹೊಸ ವಿಷಯಗಳು ಬರುತ್ತವೆ.
ಇದು ಇದೊಂದು ಕುತೂಹಲಕಾರಿ ವಿಷಯವೆಂದರೆ, ಅಧ್ಯಕ್ಷ ಕ್ಸಿ ಅವರೊಂದಿಗಿನ ಈ ಸಭೆಗೆ ಹೋಗುವ ಸ್ವಲ್ಪ ಮುಂಚೆಗೆ ಡೊನಾಲ್ಡ್ ಟ್ರಂಪ್ ಅವರು, ನನ್ನ ಪ್ರಕಾರ ಮೂರು ದಶಕಗಳ ಅಂತರದ ನಂತರ ಯುಎಸ್ ಪರಮಾಣು ಪರೀಕ್ಷೆಯನ್ನು ಪುನರಾರಂಭಿಸಲಿದೆ ಎಂದು ಘೋಷಿಸಿದರು. ಇದು ಮಾಡಲು ಬಹಳ ಮಹತ್ವದ ಘೋಷಣೆಯಾಗಿದೆ. ಇದು ಯುಎಸ್ ಚೀನಾ ಸಂಬಂಧಕ್ಕೆ ಮತ್ತು ಮತ್ತು ಚೀನಾದೊಂದಿಗಿನ ಉದ್ವಿಗ್ನತೆಗಳಿಗೆ ಒಂದು ಹೊಸ ರೀತಿಯ ಆಯಾಮವನ್ನು ನೀಡುತ್ತದೆ ಎಂದು ನಾನು ಭಾವಿಸುತ್ತೇನೆ. ಮತ್ತು ಹಾಗಾದರೆ ಈ ಅನಿಶ್ಚಿತತೆ ಭಾರತದ ಮೇಲೆ ಪರಿಣಾಮ ಬೀರುವುದನ್ನು ನೀವು ಹೇಗೆ ನೋಡುತ್ತೀರಿ? ಯಾಕೆಂದರೆ ಈಗ ಸುಂಕಗಳ ವಿಷಯದಲ್ಲಿ ನಮ್ಮ ಮೇಲೆ ಐವತ್ತು ಪ್ರತಿಶತದಷ್ಟು ಅತ್ಯಧಿಕ ಸುಂಕಗಳನ್ನು ವಿಧಿಸಲಾಗಿದೆ, ಚೀನಾ ಈಗ ನಲವತ್ತೇಳು ಪ್ರತಿಶತದಲ್ಲಿದೆ. ಮತ್ತು ಹಾಗಾದರೆ ಇದೆಲ್ಲವೂ ಮುಂಬರುವ ವರ್ಷದಲ್ಲಿ ನಮಗೆ ಸಂಭಾವ್ಯವಾಗಿ ಏನನ್ನು ಅರ್ಥೈಸುತ್ತದೆ?
ಸರಿ, ಈ ಇದು ಖಂಡಿತವಾಗಿಯೂ ಭಾರತಕ್ಕೆ ಕೆಲವು ನಿರ್ದಿಷ್ಟ ಕೈಗಾರಿಕೆಗಳಿಗೆ ಬಹಳ ದೊಡ್ಡ ವಿಷಯವಾಗಿದೆ. ಜವಳಿ ಉದಾಹರಣೆಗೆ, ಅಲ್ಲಿ ಈಗಾಗಲೇ ನಾವು ಬಹುಶಃ ಯು ಎಸ್ ನಲ್ಲಿನ ಹಬ್ಬದ ಋತುವನ್ನು, Christmas shopping, thanks giving shopping ಅನ್ನು ಕಳೆದುಕೊಳ್ಳುತ್ತಿದ್ದೇವೆ. ನಾವು ಬಹುಶಃ ಅಲ್ಲಿ ಅಡಚಣೆಗೆ ಒಳಗಾಗಿದ್ದೇವೆ, ಕೆಲವು ರಫ್ತುಗಳು ಸಮಯಕ್ಕಿಂತ ಮುಂಚಿತವಾಗಿ ನಡೆದಿದ್ದರೆ ಹೊರತು. ಆದರೆ ಮುಂದೆ ಹೋಗುತ್ತಾ ನಮಗೆ ಬೇಡವಾಗಿರುವುದು ಏನೆಂದರೆ ನಾವು ನಿರ್ಮಿಸಿರುವ ಮತ್ತು ನಾವು ಸಮನ್ವಯಗೊಂಡಿರುವ ಪೂರೈಕೆ ಸರಪಳಿಗಳು ಶಾಶ್ವತವಾಗಿ ಅಡ್ಡಿಪಡಿಸಲ್ಪಡುವುದು. ನಮ್ಮ ಕೆಲವು ಜವಳಿ ತಯಾರಕರು, ನಿಮಗ್ ಗೊತ್ತಾ, ದೊಡ್ಡ ಯು ಎಸ್ ಅಂಗಡಿಗಳಿಗೆ, ದೊಡ್ಡ ಯು ಎಸ್ ಚೈನ್ಗಳಿಗೆ ಮಾರಾಟ ಮಾಡುತ್ತಿದ್ದಾರೆ ಮತ್ತು ಅದಕ್ಕೆ ಅಡ್ಡಿಯಾದರೆ ಮತ್ತು ಅವರು ಹೊಸ ಪೂರೈಕೆಯ ಮೂಲಗಳನ್ನು ಕಂಡುಕೊಂಡರೆ ಅವುಗಳನ್ನು ಮರಳಿ ಪಡೆಯುವುದು ಹೆಚ್ಚು ಕಷ್ಟವಾಗಬಹುದು. ಆದ್ದರಿಂದ ಭಾರತಕ್ಕೆ ನಮ್ಮ ಸುಂಕಗಳನ್ನು ಶೀಘ್ರವಾಗಿ ಕಡಿಮೆ ಮಾಡುವುದು ಅತ್ಯಂತ ಮುಖ್ಯವಾಗಿದೆ. ವಿಶೇಷವಾಗಿ ನಾವು ಕಾರ್ಮಿಕ ತೀವ್ರ ಉದ್ಯಮವನ್ನು ಹೊಂದಿರುವ ಈ ಕ್ಷೇತ್ರಗಳಲ್ಲಿ ಇದು ಯು ಎಸ್ನಲ್ಲಿ ಈ ನಿರ್ದಿಷ್ಟ ಪ್ರಮಾಣದ ಪ್ರಗತಿಯನ್ನು ಸಾಧಿಸಿದೆ. ಭಾರತಕ್ಕೆ ಅಷ್ಟೇ ಮುಖ್ಯವಾದುದು ಏನೆಂದರೆ ಇದು ಹರಡಬಾರದು. ಅಂದರೆ ನಮ್ಮ ದೊಡ್ಡ ಕಳವಳಗಳಲ್ಲಿ ಒಂದು ಸರಕುಗಳ ಮೇಲಿನ ಸುಂಕಗಳಲ್ಲ, ಆದರೆ ಅವರು ಸೇವೆಗಳ ಮೇಲೆ ಸುಂಕಗಳನ್ನು ವಿಧಿಸುವ ಮಾರ್ಗಗಳನ್ನು ಹುಡುಕಲು ಪ್ರಯತ್ನಿಸಿದರೆ ಇದು ಇನ್ನೂ ಒಂದು ಬೆದರಿಕೆಯಾಗಿದೆ. ಹೈಯರ್ ಆಕ್ಟ್ ಇದೆ, ಅದನ್ನು ಕಾಂಗ್ರೆಸ್ ಚರ್ಚಿಸುತ್ತಿದೆ. ಅದು ಹೊರಗುತ್ತಿಗೆಯ ಸೇವೆಗಳ ಮೇಲೆ ಸುಂಕಗಳನ್ನು ವಿಧಿಸಲು ಪ್ರಯತ್ನಿಸುತ್ತದೆ. ಅದನ್ನು ಹೇಗೆ ಜಾರಿಗೆ ತರಲಾಗುವುದು ಎಂಬುದು ಯಾರೂ ಉತ್ತರಿಸಲಾಗದ ಪ್ರಶ್ನೆಯಾಗಿದೆ. ಆದರೆ ಆದರೆ ನಾನು ಭಾವಿಸುತ್ತೇನೆ ಈ ಸುಂಕಗಳು ಸರಕುಗಳನ್ನು ಮೀರಿ ಸೇವೆಗಳಿಗೆ ಮತ್ತು ನಿಮಗೆ ಗೊತ್ತಾ, ಹೆಚ್ ಒನ್ ಬಿ ಮಾರ್ಗದ ಮೂಲಕ ಯು ಎಸ್ಗೆ ಬರುವ ಭಾರತೀಯ ಸಂದರ್ಶಕರವರೆಗೂ ವ್ಯಾಪಿಸುತ್ತಿರುವುದು. ಇವೆಲ್ಲವೂ ಕಳವಳಕಾರಿ ವಿಷಯಗಳಾಗಿದ್ದು, ನಿಮಗೆ ಗೊತ್ತಿರುವ ಹಾಗೆ ನಾವು ಮಾತುಕತೆಗಳನ್ನು ದೀರ್ಘಕಾಲ ಎಳೆಯಲು ಬಯಸದಿದ್ದರೂ ಇವುಗಳನ್ನು ಕಳವಳಗಳೆಂದು ಗುರುತಿಸುವುದು ಮುಖ್ಯ, ಈಗ ಅಲ್ಲದಿದ್ದರೂ ಮುಂದೆನಾದರೂ.
ನಾಮ್ ನಾನು ನಿಮ್ಮೊಂದಿಗೆ ಹೆಚ್ ಒನ್ ಬಿ ವಿಷಯದ ಬಗ್ಗೆ ಇನ್ನೂ ಸ್ವಲ್ಪ ಸಮಯದಲ್ಲಿ ಮಾತನಾಡಲು ಬಯಸುತ್ತೇನೆ. ಆದರೆ ನಂತರ ನಿರ್ದಿಷ್ಟವಾಗಿ ಭಾರತ ಯು ಎಸ್ ವ್ಯಾಪಾರ ಮಾತುಕತೆಗಳನ್ನು ನೋಡಿದರೆ ನಮಗೆ ತಿಳಿದಿರುವಂತೆ ಅವು ಇನ್ನೂ ನಡೆಯುತ್ತಿವೆ. ಟ್ರಂಪ್, ನಾನು ನನ್ನ ಪೀಠಿಕೆಯಲ್ಲಿ ಹೇಳಿದಂತೆ, ವ್ಯಾಪಾರರ ಒಪ್ಪಂದವು ಆಗುತ್ತಿದೆ ಎಂದು ಹೇಳುವ ಮೂಲಕ ಅದರ ಬಗ್ಗೆ ಬಹುಶಃ ತಮ್ಮ ಅತ್ಯಂತ ಸಕಾರಾತ್ಮಕವಾದ ಮಾತುಗಳನ್ನಾಡಿದ್ದಾರೆ. ಪ್ರಶ್ನೆ ಏನಂದ್ರೆ, ಈ ಕಷ್ಟಕರ ಪರಿಸ್ಥಿತಿಯಲ್ಲಿ ಎರಡೂ ಕಡೆಗೆ ಗೆಲುವು ಗೆಲುವಿನ ವ್ಯಾಪಾರ ಒಪ್ಪಂದ ಯಾವುದು?
ಹಾಗಾಗಿ ನೀವು ಯು ಎಸ್ ಆಡಳಿತದ ಮಾತುಕತೆಯ ಮಾದರಿಯನ್ನು ನೋಡಿದರೆ ಅದು ಯಾವಾಗಲೂ ಆತಂಕದ ಮಟ್ಟವನ್ನು ಅತ್ಯಂತ ಉನ್ನತ ಮಟ್ಟಕ್ಕೆ ಏರಿಸಿ ನಂತರ ಅದನ್ನು ಕೆಳಗೆ ಇಳಿಸಿ ಮತ್ತು ಮತ್ತು ಎರಡೂ ಕಡೆ ಗೆಲುವನ್ನು ಘೋಷಿಸಲು ಸಾಧ್ಯವಾಗುತ್ತದೆ. ನನ್ನ ಪ್ರಕಾರ ನಿಮಗೆ ಗೊತ್ತಿರುವ ಹಾಗೆ ಖಂಡಿತವಾಗಿಯೂ ಆಗುತ್ತಿರುವುದು ಅದೇ. ನನ್ನ ಪ್ರಕಾರ ಗೆಲುವು ಗೆಲುವು ನಾನು ನಾನು ಹೇಳುವುದೇನೆಂದ್ರೆ ಖಂಡಿತವಾಗಿಯೂ ಉತ್ತರದ ಒಂದು ಭಾಗವೆಂದರೆ ನಾವು ರಷ್ಯಾದ ತೈಲದಿಂದ ಅಷ್ಟೊಂದು ಪ್ರಯೋಜನವನ್ನು ಪಡೆಯುವುದಿಲ್ಲ ಮತ್ತು ಹಲವಾರು ಅಧ್ಯಯನಗಳು ಹೇಳುವ ಪ್ರಕಾರ ಒಂದು ವೇಳೆ ರಷ್ಯಾ ಅದನ್ನು ಬೇರೆಡೆ ಮಾರಲು ಸಾಧ್ಯವಾದರೆ ನಾವು ರಷ್ಯಾದ ತೈಲವನ್ನು ಖರೀದಿಸುವುದರಿಂದ ಪಡೆಯುವ ಲಾಭವು ಸಾಧಾರಣವಾಗಿದೆ. ಅದು ಒಂದು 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 ರೀತಿಯಲ್ಲಿ ನಾವು ಮುಂದಿಡಬಹುದಾದ ವಿಷಯವಾಗಬಹುದು. ಅದೇ ನೋಡಿ, ನಿಮಗೆ ಗೊತ್ತಾ, ನಾವು ನಿಮಗೆ ಗೊತ್ತಾ ನಾವು ನಮ್ಮ ನಮ್ಮ ತೈಲ ಖರೀದಿದಾರರನ್ನು ರಷ್ಯಾಕ್ಕೆ ಹೋಗಲು ಪ್ರೋತ್ಸಾಹಿಸುವುದಿಲ್ಲ.
ವಾಸ್ತವವಾಗಿ ಅವರಲ್ಲಿ ಕೆಲವರು ಈಗಾಗಲೇ ಯು ಎಲ್ ಎ, ಯು ಎಸ್ ಮತ್ತು ಇತರ ಮೂಲಗಳ ಕಡೆಗೆ ತಿರುಗಿದ್ದಾರೆ. ನಾನ್ ನನ್ನ ಪ್ರಕಾರ ಅದು ಏನೋ ಒಂದು ಅದು ಒಂದು ಕಿರಿಕಿರಿಯಾದ ವಿಷಯ, ಅದನ್ನು ನಾವು ತೆಗೆದುಹಾಕಬಹುದು. ಸ್ಪಷ್ಟವಾಗಿ ಇಲ್ಲಿ ನ್ಯಾಯ ಮತ್ತು ನಿಷ್ಪಕ್ಷಪಾತದ ಮೇಲೆ ಒಂದು ರೀತಿಯಲ್ಲಿ ಒತ್ತಾಯಿಸುವುದು ಎಂಬುದು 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 ಉಪಯುಕ್ತವಾಗುವುದಿಲ್ಲ. ಇದು ಹೆಚ್ಚಾಗಿ ಇಲ್ಲಿ ವ್ಯಾವಹಾರಿಕ ಮಾರ್ಗ ಯಾವುದು ಊದು. ನನ್ನ ಪ್ರಕಾರ ದೊಡ್ಡ ಕಳವಳಗಳು ಒಂದು ರೀತಿಯಲ್ಲಿ ನಾವು ನಾವು ದುರ್ಬಲವೆಂದು ಭಾವಿಸುವ ಕೆಲವು ಕ್ಷೇತ್ರಗಳಿಗೆ ಸಂಬಂಧಿಸಿವೆ. ಉದಾಹರಣೆಗೆ ಕೃಷಿ ಮತ್ತು ನಮ್ಮ ಕೃಷಿ ಉತ್ಪಾದಕರಿಗೆ ಹಾನಿಯಾಗದಂತೆ ನಾವು ಯಾವ ಮಟ್ಟಿಗೆ ಕೆಲವು ರೀತಿಯ ಬೇಡಿಕೆಗಳನ್ನು ಒಪ್ಪಿಕೊಳ್ಳಬಹುದು. ಅವರಲ್ಲಿ ಅನೇಕರ ಬಳಿ ಯುಎಸ್ ರೈತರು ಹೊಂದಿರುವಂತಹ ಸಂಪನ್ಮೂಲಗಳು ಮತ್ತು ಕೆಲವೊಮ್ಮೆ ಸಬ್ಸಿಡಿಗಳು ಇರುವುದಿಲ್ಲ. ಹಾಗಾದರೆ ನಾವು ಹೇಗೆ ನಮ್ಮ ಸ್ವಂತ ಉತ್ಪಾದನೆ ಮತ್ತು ಆದಾಯಕ್ಕೆ ಧಕ್ಕೆಯಾಗದಂತೆ ಯುಎಸ್ ಉತ್ಪಾದಕರಿಗೆ ಹೆಚ್ಚಿನ ಪ್ರವೇಶವನ್ನು ಅನುಮತಿಸುವ ರೀತಿಯಲ್ಲಿ ನಾವು ಅದನ್ನು ಹೇಗೆನ್ನು ಹೇಗೆ ಸಮತೋಲನಗೊಳಿಸುತ್ತೇವೆ? ನಾವು ಒಪ್ಪಂದಗಳನ್ನು ಮಾಡಿಕೊಳ್ಳಬಹುದಾದ ಕೆಲವು ಕ್ಷೇತ್ರಗಳಿರಬಹುದು. ಆದ್ದರಿಂದ ಸಂಪೂರ್ಣವಾಗಿ ಇಲ್ಲ ಎನ್ನುವುದು ಬಹುಶಃ ಪ್ರಯೋಜನಕಾರಿಯಲ್ಲ. ಆದರೆ ನಾವು ಹೌದು ಎಂದು ಹೇಳುವ ಕಡೆ ನಮ್ಮ ಸ್ವಂತ ಉತ್ಪಾದಕರಿಗೆ ಕೆಲವು ಗೆಲುವುಗಳನ್ನು ನೀಡುವ ಮೂಲಕ ಸಹಾಯ ಮಾಡಬಹುದೆಂದು ಖಚಿತಪಡಿಸಿಕೊಳ್ಳುವ ಬಗ್ಗೆ ಬಹಳ ಜಾಗರೂಕರಾಗಿರಬೇಕು. ಉದಾಹರಣೆಗೆ ಕೆಲವು ಕ್ಷೇತ್ರಗಳಲ್ಲಿ ಯುಎಸ್ ಮಾರುಕಟ್ಟೆಗೆ ಪ್ರವೇಶ, ಅಲ್ಲಿ ನಾವು ನಮ್ಮ ಪ್ರವೇಶವನ್ನು ವಿಸ್ತರಿಸಬಹುದು. ಆದ್ದರಿಂದ ನಾವು ಎಲ್ಲಿ ಉತ್ತಮವಾಗಿದ್ದೇವೆ ಮತ್ತು ಯುಎಸ್ ಎಲ್ಲಿ ಸಲಹೆಗೆ ಮುಕ್ತವಾಗಿರಬಹುದು ಎಂಬುದರ ಬುದರ ಬಗ್ಗೆ ಆಳವಾದ ಜ್ಞಾನವನ್ನು ಗಮನದಲ್ಲಿಟ್ಟುಕೊಂಡು ನಡೆಸುವ ಮಾತುಕತೆ ಬಹಳ ಮುಖ್ಯ ಎಂದು ನಾನು ಭಾವಿಸುತ್ತೇನೆ. ಮುಖ್ಯವಾಗಿ ಅಲ್ಪಾವಧಿಯಲ್ಲಿ ನಾವು ದುರ್ಬಲ ಸ್ಥಿತಿಯಿಂದ ಮಾತುಕತೆ ನಡೆಸುತ್ತಿದ್ದೇವೆ ಎಂದು ನಾನು ಭಾವಿಸುತ್ತೇನೆ, ಏಕೆಂದರೆ ಅವರು ನಮಗೆ ಮಾಡುವುದಕ್ಕಿಂತ ಹೆಚ್ಚು ಸರಕುಗಳನ್ನು ನಾವು ಯುನೈಟೆಡ್ ಸ್ಟೇಟ್ಸ್ಗೆ ರಫ್ತು ಮಾಡುತ್ತೇವೆ. ದೀರ್ಘಾವಧಿಯಲ್ಲಿ ಭವಿಷ್ಯದಲ್ಲಿ ಚೀನಾದೊಂದಿಗೆ ನೇರ ಹಣಾಹಣಿಗೆ ಇಳಿಯುವುದಾದರೆ ಯುಎಸ್ಗೆ ಅಗತ್ಯವಿರುವ ಒಂದು ಕಾರ್ಯತಂತ್ರದ ಮೈತ್ರಿಯ ಭಾಗವಾಗುವುದನ್ನು ನಾವು ಲೆಕ್ಕ ಹಾಕಬೇಕು ಎಂದು ನಾನು ಭಾವಿಸುತ್ತೇನೆ. ಆದ್ರೆ ಆ ಅದು ಗೊತ್ತಲ್ಲ, ಯಾಕೆಂದ್ರೆ ಇದು ಆಡಳಿತವು ತನ್ನ ದೃಷ್ಟಿಕೋನಗಳಲ್ಲಿ ಅಲ್ಪಾವಧಿಯದ್ದಾಗಿದೆ.
ನೋಡಿ, ನೀವು ಬಗ್ಗೆ ಎತ್ತಿದ ವಿಷಯ ಕುತೂಹಲಕಾರಿಯಾಗಿದೆ. ಗೊತ್ತಲ್ಲ, ಭಾರತ ಒಂದು ರೀತಿಯ ಚೀನಾಕ್ಕೆ ಪ್ರತಿಯಾಗಿ ಯುಎಸ್ ಕಡೆಯಿಂದ ಇದು ಒಂದು ರೀತಿಯಲ್ಲಿ ಸಾಮಾನ್ಯ ಅಭಿಪ್ರಾಯವಾಗಿತ್ತು. ಅದಕ್ಕಾಗಿಯೇ ಕ್ವಾಡ್ ಅಸ್ತಿತ್ವಕ್ಕೆ ಬಂದಿತ್ತು ಮತ್ತು ಇಂದು ಕ್ವಾಡ್ನ ಭವಿಷ್ಯವೇನು ಎಂಬುದು ನಮಗೂ ತಿಳಿದಿಲ್ಲ, ಮಗೂ ತಿಳಿದಿಲ್ಲ. ಒಂದು ಚಿಂತನೆಯ ಪ್ರಕಾರ ಬಹುಶಃ ನಿಮಗೆ ಗೊತ್ತಲ್ಲ, ಟ್ರಂಪ್ ಚೀನಾದೊಂದಿಗೆ ನೇರವಾಗಿ ತಮ್ಮದೇ ಆದ ರೀತಿಯಲ್ಲಿ ವ್ಯವಹರಿಸಲು ನೋಡುತ್ತಿದ್ದಾರೆ. ಹಾಗಾಗಿ ಕ್ವಾಡ್ ಹೆಚ್ಚು ಹೆಚ್ಚು ಅಪ್ರಸ್ತುತವಾಗುವ ಅಪಾಯವಿದೆ ಎಂದು ತೋರುತ್ತದೆ. ಮತ್ತು ನಿಮಗೆ ಗೊತ್ತಲ್ಲ, ಪ್ರಶ್ನೆ ಅಂದ್ರೆ ಟ್ರಂಪ್ ಚೀನಾಕ್ಕೆ ಪ್ರತಿಯಾಗಿ ಭಾರತವನ್ನು ಬಳಸಲು ಬಯಸದೇ ಇರಬಹುದಾದ ಇಂತಹ ಪರಿಸರದಲ್ಲಿ ಭಾರತ ಏನು ಮಾಡುತ್ತದೆ?
ನನಗೆ ಬಹುತೇಕ ಖಚಿತವಾಗಿ ಅನಿಸುತ್ತದೆ, ಮೊದಲನೆಯದಾಗಿ, ಈ ಆಡಳಿತವು ತನ್ನ ಕೆಲವು ಕ್ರಮಗಳಲ್ಲಿ ತುಲನಾತ್ಮಕವಾಗಿ ಅಲ್ಪಾವಧಿಯ ದೃಷ್ಟಿಕೋನವನ್ನು ಹೊಂದಿದೆ. ದೀರ್ಘಾವಧಿಯ ಪರಿಣಾಮಗಳು ಏನಿರಬಹುದು ಎಂಬುದರ ಬಗ್ಗೆ ಅದು ಯೋಚಿಸುತ್ತಿಲ್ಲ. ಆದರೆ ದೀರ್ಘಾವಧಿಯ ವಿಷಯಕ್ಕೆ ಬಂದಾಗ ಅದು ಒಂದು ರೀತಿಯಲ್ಲಿ ಹಿಂತಿರುಗಿ ಬಂದು ಆದದ್ದು ಆಗಿಹೋಯಿತು ಎಂದು ಹೇಳಬಹುದು ಎಂದು ಅದು ಹಲವು ವಿಧಗಳಲ್ಲಿ ನಂಬುತ್ತದೆ. ವ್ಯವಹಾರ ಮಾಡೋಣ. ಮತ್ತು ಇದು ಇದು ಒಂದು ರೀತಿಯಲ್ಲಿ ಎಲ್ಲವೂ ವ್ಯವಹಾರಿಕ, ಒಪ್ಪಂದ ಆಧಾರಿತ ಮತ್ತು ಭಾರತಕ್ಕೆ ತನ್ನ ಗಡಿಯಲ್ಲಿ ಚೀನಾದ ಬಗ್ಗೆ ಕಳವಳಗಳಿರುವುದನ್ನು ಮತ್ತು ರಕ್ಷಣಾ ವಿಷಯದಲ್ಲಿ ಸಹಕಾರಕ್ಕಾಗಿ ಎರಡೂ ದೇಶಗಳು ವಾಸ್ತವವಾಗಿ ಕೆಲವು ಸಾಮಾನ್ಯ ಕ್ಷೇತ್ರಗಳನ್ನು ಕಂಡುಕೊಳ್ಳಬಹುದು ಎಂಬುದನ್ನು ಗಮನದಲ್ಲಿಟ್ಟುಕೊಂಡು ದೀರ್ಘಾವಧಿಯಲ್ಲಿ ಒಂದು ಒಪ್ಪಂದವನ್ನು ಮಾಡಿಕೊಳ್ಳಬಹುದು. ಹಾಗಾಗಿ ನನಗೆ ಅನಿಸುವಂತೆ ಯುಎಸ್ನಲ್ಲಿರುವ ಈ ಆಡಳಿತದ ಮನಸ್ಸಿನಲ್ಲಿ ಎಲ್ಲವನ್ನೂ ಪ್ರತ್ಯೇಕವಾಗಿ ನೋಡಬಹುದು. ವ್ಯಾಪಾರದ ಬಗ್ಗೆ ಒಪ್ಪಂದ ಮಾಡಿಕೊಳ್ಳೋಣ, ಆದರೆ ಅದನ್ನು ಮುಂದೆ ಬರಲಿರುವ ರಕ್ಷಣಾ ಒಪ್ಪಂದದಿಂದ ಬೇರ್ಪಡಿಸೋಣ. ಖಂಡಿತ ಇವೆರಡಕ್ಕೂ ಸಂಬಂಧವಿದೆ ಮತ್ತು ನನಗೆ ಅನಿಸುತ್ತದೆ ಒಂದು ಸಂಬಂಧವಿದೆ ಎಂದು ಭಾರತವು ಸೂಚಿಸುವುದು ಮುಖ್ಯ. ಮತ್ತು ನಿಮಗೆ ಗೊತ್ತಲ್ಲ, ದೀರ್ಘಾವಧಿಯಲ್ಲಿ ನಾವು ಭರವಸೆ ನೀಡುವ ರೀತಿಯ ಸಂಬಂಧಗಳಿಂದ ಹಾಗೂ ನಮ್ಮ ರಕ್ಷಣಾ ಖರೀದಿಗಳು ಇತ್ಯಾದಿ ಮತ್ತು ನಾವು ಪ್ರಸ್ತಾಪಿಸುವ ರಕ್ಷಣಾ ಸಹಕಾರದಿಂದ ಯುಎಸ್ಗೆ ಲಾಭವಾಗುತ್ತದೆ.
ನಿಮ್ಮ ಪ್ರಕಾರ ಯುಎಸ್ ಜೊತೆಗಿನ ಮಾತುಕತೆಗಳಲ್ಲಿ ಭಾರತದ ಮೇಲೆ ವಿಧಿಸಬಹುದಾದ, ಬೇರೆ ಪದ ಸಿಗದ ಕಾರಣಕ್ಕೆ ಹೇಳುವುದಾದರೆ, ಒಂದು ಸ್ವೀಕಾರಾರ್ಹ ಸುಂಕ ಯಾವುದು? ಇಲ್ಲಿನ ಕೆಲವು ತಜ್ಞರು ಸೂಚಿಸುತ್ತಿರುವ ಪ್ರಕಾರ ಹದಿನೈದು ಸರೆಶಂಗಿಂತ ಹೆಚ್ಚಿನ ಯಾವುದೇ ಸುಂಕವನ್ನು ಭಾರತಕ್ಕೆ ನಿಭಾಯಿಸಲು ಕಷ್ಟವಾಗುತ್ತದೆ. ನಿಮ್ಮ ದೃಷ್ಟಿಯಲ್ಲಿ ಭಾರತವು ಅದನ್ನೇ ಗುರಿಯಾಗಿಟ್ಟುಕೊಳ್ಳಬೇಕೇ? ಯಾವುದಾದರೂ ಸಂಖ್ಯೆ ಇದೆಯೇ?
ಸರಿ, ಸೊನ್ನೆ ಆದರೆ ಅದ್ಭುತವಾಗಿರುತ್ತದೆ. ಆದರೆ ನನ್ನ ಪ್ರಕಾರ ಮುಖ್ಯ ವಿಷಯವೆಂದರೆ ನಮ್ಮ ಸ್ಪರ್ಧಿಗಳಿಗೆ ಹೋಲಿಸಿದರೆ ನಮಗೆ ಅಡ್ಡಿಯಾಗಬಾರದು. ಮತ್ತು ನೀವು ಹೆಚ್ಚಿನ ಪೂರ್ವ ಏಷ್ಯಾ ಮತ್ತು ದಕ್ಷಿಣ ಏಷ್ಯಾವನ್ನು ನೋಡಿದ್ರೆ ಹೊರಹೊಮ್ಮುತ್ತಿರುವಂತೆ ತೋರುವ ಒಪ್ಪಂದವು ಹತ್ತೊಂಬತ್ತು ಶೇಕಡ ಆಗಿದೆ. ಅವುಗಳಲ್ಲಿ ಹಲವು ಅದನ್ನು ಒಪ್ಪಿಕೊಂಡು ಬಂದಿವೆ. ಈಗ ಅಭಿವೃದ್ಧಿ ಹೊಂದಿದ ದೇಶಗಳು, ಯುರೋಪ್, ಜಪಾನ್ ಹದಿನೈದು ಶೇಕಡಾವನ್ನು ಒಪ್ಪಿಕೊಂಡಿವೆ ಮತ್ತು ಸಿಂಗಾಪುರಕ್ಕೆ ಹತ್ತು ಇದೆ ಮತ್ತು ಯುಎಸ್ ಅನ್ನು ಕೆರಳಿಸದಂತಹ ಹಲವಾರು ದೇಶಗಳು ಹತ್ತನ್ನು ಒಪ್ಪಿಕೊಂಡಿವೆ. ಆದ್ದರಿಂದ ಆ ವ್ಯಾಪ್ತಿಯಲ್ಲಿ ಹತ್ತರಿಂದ ಇಪ್ಪತ್ತರ ನಡುವೆ ಯಾವುದಾದರೂ ಉತ್ತಮವಾಗಿರುತ್ತದೆ. ಮುಖ್ಯವಾದುದೆಂದರೆ ನಾವು ಪೂರೈಸಲು ಕಷ್ಟಕರವಾದ ಮತ್ತು ಮತ್ತು ಭಾರವಾದ ಬದ್ಧತೆಗಳನ್ನು ಮಾಡಬಾರದು.
ನನ್ನ ಪ್ರಕಾರ ಜಪಾನ್ ಮತ್ತು ಯೂರೋ ಪ್ರದೇಶವು ದೊಡ್ಡ ಹೂಡಿಕೆಗಳ ಮೇಲೆ ಬದ್ಧತೆಗಳನ್ನು ನೀಡಿವೆ, ಇದರಲ್ಲಿ ಆ ಹೂಡಿಕೆಯಿಂದ ಬರುವ ಹೆಚ್ಚಿನ ಆದಾಯವು ಯುಎಸ್ಗೆ ಹೋಗುತ್ತದೆ ಎಂಬ ಭರವಸೆ ಇದೆ. ತಮ್ಮ ಆರ್ಥಿಕತೆಗಳನ್ನು ದೊಡ್ಡ ಪ್ರಮಾಣದಲ್ಲಿ ರಾಜಿ ಮಾಡಿಕೊಳ್ಳದೆ ಅವರು ಅದನ್ನು ಹೇಗೆ ಪೂರೈಸುತ್ತಾರೆಂದು ನನಗೆ ಕಾಣುತ್ತಿಲ್ಲ. ಮತ್ತು ಬಹುಶಃ ಅವರು ಇದು ಕೇವಲ ಮಾತು ಎಂದು ಭಾವಿಸುತ್ತಾರೆ, ಅಥವಾ ಅವರು ಒಂದು ರೀತಿ ಪ್ರಸ್ತುತ ಆಡಳಿತ ಇರುವವರೆಗೂ ಉಳಿದುಕೊಂಡು ನಂತರ ಮರುಮಾತುಕತೆ ನಡೆಸಬಹುದು. ಆದರೆ ಉತ್ತಮವಾದ ಒಪ್ಪಂದವನ್ನು ಪಡೆಯಲು ಅಂತಹ ಬದ್ಧತೆಗಳನ್ನು ಮಾಡುವುದು ಬುದ್ಧಿವಂತಿಕೆಯಲ್ಲ ಎಂದು ನಾನು ಭಾವಿಸುವುದಿಲ್ಲ.
ನಂತರ ಎಚ್ ಒನ್ ಬಿ ವೀಸಾ ವಿಷಯಕ್ಕೆ ಬಂದರೆ, ಈ ಮಾತುಕತೆಗಳಲ್ಲಿಯೂ ಭಾರತವು ಅದನ್ನು ಪ್ರಸ್ತಾಪಿಸಬೇಕಾದ ವಿಷಯವೆಂದು ನೀವು ಗುರುತಿಸಿದ್ದರಿಂದ, ಈ ಒಂದು ಲಕ್ಷ ಡಾಲರ್ ಶುಲ್ಕದ ಪರಿಣಾಮವನ್ನು ಅಲ್ಪಾವಧಿಯಲ್ಲಿ ಮತ್ತು ದೀರ್ಘಾವಧಿಯಲ್ಲಿ ನೀವು ಹೇಗೆ ನೋಡುತ್ತೀರಿ? ಅಂದರೆ, ಸಾಮಾಜಿಕ ಮಾಧ್ಯಮದಲ್ಲಿ ಒಂದು ಜನಪ್ರಿಯ ಚಿಂತನೆ ಇದೆ ಎಂದು ನನಗೆ ತಿಳಿದಿದೆ, ಅದು ಯಾವುದಕ್ಕೂ ಮಾನದಂಡವಾಗಬಾರದು. ಅದು ಹೇಳುವುದೇನೆಂದರೆ, ಈ ಪ್ರತಿಭೆಯನ್ನು ಇಲ್ಲಿಗೆ ಮರಳಿ ತನ್ನಿ, ಅವರು ಭಾರತದ ಆರ್ಥಿಕತೆಗೆ ಕೊಡುಗೆ ನೀಡಲಿ. ಆದರೆ ಭಾರತದಲ್ಲಿ ಉದ್ಯೋಗಗಳೆಲ್ಲಿವೆ? ಅವು ಎಲ್ಲಿವೆ?
ಸರಿ, ನಾವು ಆ ಅಡೆತಡೆಗಳನ್ನು ಹಾಕಿದಾಗ ಏನಾಗುತ್ತದೆ ಎಂಬುದರ ಕುರಿತು ನಾವು ಯೋಚಿಸಬೇಕಾಗಿದೆ, ಸರಿ? ಆದ್ದರಿಂದ ಏನು ಮುಖ್ಯವೆಂದರೆ ಅದರ ನಂತರದ ಉದ್ಯೋಗಗಳು. ಮೊದಲನೇದಾಗಿ ನಾವು ಸ್ಪಷ್ಟವಾಗಿರೋಣ, ಕಾಲಾನಂತರದಲ್ಲಿ ಭಾರತೀಯ ಕಂಪನಿಗಳಿಗೆ ಎಚ್ ಒನ್ ಬಿ ವೀಸಾಗಳ ಅಗತ್ಯವು ಕಡಿಮೆಯಾಗುತ್ತಿದೆ, ಏಕೆಂದರೆ ಭೌತಿಕ ಉಪಸ್ಥಿತಿಗಿಂತ ಹೆಚ್ಚಾಗಿ, ನಿಮಗೆ ಗೊತ್ತಾ, ವರ್ಚುವಲ್ ನೆಟ್ವರ್ಕ್ಗಳ ಮೂಲಕ ಹೆಚ್ಚಿನದನ್ನು ಮಾಡಬಹುದು. ಕಡಿಮೆ ಅಗತ್ಯವಿದೆ. ಒಂದು ಕಾಲವಿತ್ತು, ನಿಮ್ಮ ಪ್ರೋಗ್ರಾಮರ್ಗಳು ತಮ್ಮ ಪ್ರೋಗ್ರಾಮಿಂಗ್ ಮಾಡಲು ಯುಎಸ್ ಕಚೇರಿಗಳಿಗೆ ಹೋಗಿ ಕುಳಿತುಕೊಳ್ಳಬೇಕಾಗಿತ್ತು. ಅದು ಇಂದು ಸ್ಪಷ್ಟವಾಗಿ ತುಂಬಾ ಕಡಿಮೆಯಾಗಿದೆ. ಆದ್ದರಿಂದ ನಿಮಗೆ ಗೊತ್ತಾ, ಎಚ್ ಒನ್ ಬಿಗಿಂತ ಹೆಚ್ಚಾಗಿ ಈ ಔಟ್ಸೋರ್ಸಿಂಗ್ಗೆ ಸುಂಕ ವಿಧಿಸಲಾಗುತ್ತದೆಯೇ ಎಂಬುದು ಪ್ರಶ್ನೆಯಾಗಿದೆ, ಮತ್ತು ಅದು ಅಲ್ಲಿ ಒಂದು ದೊಡ್ಡ ಚಿಂತೆಯ ವಿಷಯವಾಗಿರುತ್ತದೆ. ಅಲ್ಲದೆ ಅಸ್ತಿತ್ವದಲ್ಲಿರುವ ಎಚ್ ಒನ್ ಬಿಗೆ ತೊಂದರೆಯಾಗುವುದಿಲ್ಲ ಎಂಬ ಅಂಶವೂ ಸೇರಿದಂತೆ, ನಿಮಗೆ ಗೊತ್ತಾ, ಯುಎಸ್ನಲ್ಲಿರುವ ಭಾರತೀಯ ವಿದ್ಯಾರ್ಥಿಗಳು ಪದವಿ, ಸ್ಟೆಮ್ ಪದವಿಯಿಂದ ಎಚ್ ಒನ್ ಬಿಗೆ ವಲಸೆ ಹೋಗುವವರು ಆ ಬೆಲೆಯನ್ನು ತೆರಬೇಕಾಗಿಲ್ಲ ಎಂಬ ಹಲವು ಹಲವು ಸ್ಪಷ್ಟೀಕರಣಗಳು ಬಂದಿವೆ. ಆದ್ದರಿಂದ ವಾಸ್ತವವಾಗಿ ಭಾರತೀಯ ಕಂಪನಿಗಳು ಯುಎಸ್ನಲ್ಲಿ ಇನ್ನೂ ಕೆಲವು ಸಿಬ್ಬಂದಿಯನ್ನು ಹೊಂದಿರಲು ಮಾರ್ಗಗಳು ಇರಬಹುದು, ಆದರೆ ಅವರು ಯುಎಸ್ನಲ್ಲಿ ಪದವಿಗಳನ್ನು ಪದವಿಗಳನ್ನು ಪಡೆದ ಭಾರತೀಯ ವಿದ್ಯಾರ್ಥಿಗಳಿಂದ ಹೆಚ್ಚು ನೇಮಕಾತಿ ಮಾಡಿಕೊಳ್ಳಲು ಪ್ರಯತ್ನಿಸಬೇಕಾಗಬಹುದು ಮತ್ತು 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 ಆ ಸಿಬ್ಬಂದಿಯನ್ನು ಬಳಸಿಕೊಳ್ಳಬೇಕಾಗಬಹುದು. ಆದರೆ ಅಂತಿಮವಾಗಿ ನೀವು ಹೇಳಿದಂತೆ ಭಾರತೀಯ ಕಂಪನಿಗಳು ನಾನು ನಿಜವಾಗಿಯೂ ಅಲ್ಲಿಗೆ ಯಾರನ್ನಾದರೂ ಕಳುಹಿಸುವ ಅಗತ್ಯವಿಲ್ಲ ಎಂದು ನಿರ್ಧರಿಸಬಹುದು ಎಂದು ನಾನು ಭಾವಿಸುತ್ತೇನೆ. ಫ್ರಂಟ್ ಎಂಡ್ ಕೆಲಸ ಮಾಡಲು ನಾನು ಅಲ್ಲಿ ಒಂದಿಬ್ಬರನ್ನು ನೇಮಿಸಿಕೊಳ್ತೇನೆ.
ಆದರೆ ಅದರ ಬದಲು ನಾನು ವರ್ಚುವಲ್ ಸೈಡ್ನಲ್ಲಿ ಹೆಚ್ಚು ಕೆಲಸ ಮಾಡ್ತೇನೆ. ನಾನು ನಾನು ಪಡಿತೇನೆ ಇನ್ನೂ ಹೆಚ್ಚು ಒಂದು ರೀತಿ ಅಲ್ಲಿನ ಫ್ರಂಟ್ ಎಂಡ್ಗೆ ಬೆಂಬಲ ನೀಡಲು ನಾನು ಇಲ್ಲಿನ ಜನರನ್ನು ಬಳಸಿಕೊಳ್ಳುತ್ತೇನೆ. ಆದ್ದರಿಂದ ಯು ಎಸ್ ನಲ್ಲಿ ಫ್ರಂಟ್ ಎಂಡ್ ಅನ್ನು ಪ್ರತಿನಿಧಿಸಲು ನಿರ್ದಿಷ್ಟ ಪ್ರಮಾಣದ ನೇಮಕಾತಿ ಇರುತ್ತದೆ, ಆದರೆ ಹೆಚ್ಚಿನ ಬ್ಯಾಕ್ ಎಂಡ್ ಕೆಲಸಗಳು ಭಾರತದಲ್ಲಿ ಭಾರತದಲ್ಲಿ ಮಾಡಲ್ಪಡುತ್ತವೆ. ನಾನು ಭಾವಿಸುತ್ತೇನೆ ಅದೇ ರೀತಿ ನಾವು ಯು ಎಸ್ ನಲ್ಲಿ ಎಚ್ ಒನ್ ಬಿ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳುತ್ತಿರುವ ಯು ಎಸ್ ಕಂಪನಿಗಳಾದ ಜಗತ್ತಿನ ಮೈಕ್ರೋಸಾಫ್ಟ್ಗಳಂತಹ ಕಂಪನಿಗಳ ಬಗ್ಗೆ ಯೋಚಿಸಿದಾಗ, ಆ ಜನರಲ್ಲಿ ಹೆಚ್ಚಿನವರನ್ನು ನೇರವಾಗಿ ಭಾರತದಲ್ಲಿ ನೇಮಿಸಿಕೊಳ್ಳಲಾಗುವುದು, ಆದರೆ ಅವರನ್ನು ಭಾರತದಲ್ಲಿ ಅವರ ಜಿಸಿಸಿಗಳಲ್ಲಿ ಇರಿಸಿಕೊಂಡು ಮತ್ತು ಮತ್ತು ಅವರ ಕೆಲಸವನ್ನು ಅಲ್ಲಿಂದಲೇ ರವಾನಿಸಲಾಗುವುದು ಎಂದು ನೀವು ಊಹಿಸಬಹುದು. ಆದ್ದರಿಂದ ನಾನು ಹೊಂದಾಣಿಕೆ ಇರುತ್ತದೆ ಎಂದು ನಾನು ಭಾವಿಸುತ್ತೇನೆ. ನನ್ನ ಪ್ರಕಾರ ಇದರ ನಿವ್ವಳ ಪರಿಣಾಮವೆಂದ್ರೆ ಯು ಎಸ್ಗೆ ಎಚ್ ಒನ್ ಬಿ ವಲಸೆ ಕಡಿಮೆಯಾಗುವುದು, ಆದರೆ ಅದು ಅದು ಮೊದಲ ನೋಟಕ್ಕೆ ಕಂಡಷ್ಟು ಕೆಟ್ಟದಾಗಿ ಕಾಣುವುದಿಲ್ಲ. ನನ್ನ ಪ್ರಕಾರ ಹೈಯರ್ಸ್ ಆಕ್ಟ್ ನಮಗೆ ಹೆಚ್ಚು ಮುಖ್ಯವಾಗಿದೆ.
ನನಗೆ ನನ್ಗನ್ಸುತ್ತೆ ನೀವು ನೀವು ಆ ಅಂಶವನ್ನ ಹೇಳಿದ್ದು ಬಹಳ ಮುಖ್ಯವಾಗಿದೆ. ನೀವು ಹೇಳಿದಂತೆ ಚಿಂತೆ ಏನಂದ್ರೆ ಭಾರತದ ಸೇವೆಗಳ ಹೊರಗುತ್ತಿಗೆ ಅದಕ್ಕೆ ಸುಂಕ ವಿಧಿಸಿದ್ರೆ ಆಗ ಅಂದರೆ ನಿಮಗೆ ಗೊತ್ತಲ್ಲ, ನಾವು ನಿಜವಾಗಿಯೂ ತೊಂದರೆಗೆ ಸಿಲುಕುತ್ತೇವೆ. ನೀವು ಹೇಳಿದ್ದು ನನಗೆ ನೆನಪಿದೆ. ನಿಮಗೆ ಗೊತ್ತಲ್ಲ, ಇದೆಲ್ಲ ಶುರುವಾದಾಗ ಟ್ರಂಪ್ ಅವರ ಸುಂಕಗಳು ಯಾವುದೇ ಒಂದು ದೇಶದ ಮೇಲೆ ಅವಲಂಬಿತರಾಗಬಾರದು ಎಂದು ಭಾರತಕ್ಕೆ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ ಮತ್ತು ಇದು ಭಾರತಕ್ಕೆ ಸುಧಾರಣೆಗಳನ್ನು ತರಲು ಒಂದು ಅವಕಾಶ. ಅದು ನಂತರ ನಮಗೆ ಆ ಎಂಟು ಎಂಟೂವರೆ ಪ್ರತಿಶತದಷ್ಟು ಬೆಳವಣಿಗೆಯನ್ನು ಸಾಧಿಸಲು ಅನುವು ಮಾಡಿಕೊಡುತ್ತದೆ ಎಂದು ನೀವು ಹೇಳಿದ್ದೀರಿ. ಭಾರತವು ಅದರ ಬಗ್ಗೆ ನಿಜವಾಗಿಯೂ ಯೋಚಿಸಿದೆಯೇ ಎಂಬುದರ ಬಗ್ಗೆ ನಾವು ಯೋಚಿಸಿದ್ದೇವೆ ಎಂದು ನಿಮಗೆ ಅನಿಸುತ್ತದೆಯೇ ಎಂದು ನಾನು ನಿಮ್ಮನ್ನು ಕೇಳಬಹುದೇ? ಅಂದ್ರೆ I M F ಹೇಳುವ ಪ್ರಕಾರ ಈ ವರ್ಷ ಭಾರತದ ಬೆಳವಣಿಗೆಯು ಅವರು ಮೊದಲು ನಿರೀಕ್ಷಿಸಿದ್ದಕ್ಕಿಂತ ಸ್ವಲ್ಪ ಉತ್ತಮವಾಗಿರುತ್ತದೆ ಎಂದು ನನಗೆ ತಿಳಿದಿದೆ. ಆದರೆ ಸುಂಕಗಳ ಪರಿಣಾಮವನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ ಆರ್ಥಿಕ ವರ್ಷದಲ್ಲಿ ಅದು ಅಷ್ಟು, ನಿಮಗೆ ಗೊತ್ತಲ್ಲ, ಅಷ್ಟು ಚೆನ್ನಾಗಿರುವುದಿಲ್ಲ ಎಂದು ಅವರು ನಿರೀಕ್ಷಿಸುತ್ತಾರೆ. ಹಾಗಾದರೆ ನೀವು ಮಾತನಾಡುತ್ತಿದ್ದ ಅಗತ್ಯವಿರುವ ಆ ರಚನಾತ್ಮಕ ಸುಧಾರಣೆಯ ಸಮಸ್ಯೆಯನ್ನು ಪರಿಹರಿಸಲು ಭಾರತದಿಂದ ನಿಜವಾಗಿಯೂ ಯಾವುದೇ ಮಾರ್ಗಸೂಚಿ ಹೊರಬರುತ್ತಿರುವುದು ನಿಮಗೆ ಕಾಣಿಸುತ್ತಿದೆಯೇ?
ನನ್ನ ಪ್ರಕಾರ ಸರಿ, ಖಂಡಿತವಾಗಿಯೂ ಜಿ ಎಸ್ ಟಿ ಸುಧಾರಣೆಗಳು ಅವುಗಳು ಇದರಿಂದ ಸ್ವಲ್ಪ ಪ್ರೇರೇಪಿಸಲ್ಪಟ್ಟ ಮಟ್ಟಿಗೆ ಜಿ ಎಸ್ ಟಿಯನ್ನು ಸುಗಮಗೊಳಿಸಲು ಒಂದು ಒಳ್ಳೆಯ ಒಳ್ಳೆಯ ಸಂಗತಿ, ಒಳ್ಳೆಯ ಕ್ರಮವಾಗಿತ್ತು. ಖಂಡಿತ ನಮಗೀಗ ಮೂರು ಸ್ಲ್ಯಾಬ್ಸ್ಗಳಿವೆ ಅಲ್ವೇ? ಆದ್ರೆ ಆದ್ರೆ ಅದು ಒಂದು ಹೆಜ್ಜೆ, ಒಂದು ಮುಂದಿನ ಹೆಜ್ಜೆಯಾಗಿತ್ತು. ನನ್ನ ಪ್ರಕಾರ ದೊಡ್ಡ ಪ್ರಶ್ನೆ ಎಂದ್ರೆ, ನಿಮಗೆ ಗೊತ್ತಲ್ಲ, ಭಾರತದಲ್ಲಿ ವ್ಯಾಪಾರ ಮಾಡುವುದನ್ನು ಸುಲಭಗೊಳಿಸಲು ನಾವು ಸೂಚಿಸುತ್ತಿರುವ ಆ ಎಲ್ಲಾ ಸುಧಾರಣೆಗಳನ್ನು ನಾವು ವೇಗಗೊಳಿಸಬೇಕಾಗಿದೆ. ನನಗೆ ನೆನಪಿದೆ, ಒಂದು ಸ ಒಂದು ಸಮಿತಿಯನ್ನು ಸ್ಥಾಪಿಸಲಾಗಿತ್ತು, ಕಳೆದ ಬಜೆಟ್ನಲ್ಲಿ ಅಲ್ಲ, ಆದರೆ ಅದರ ಹಿಂದಿನ ಬಜೆಟ್ನಲ್ಲಿ, ವ್ಯಾಪಾರ ಮಾಡಲು ಸುಲಭವಾದ ಮಾರ್ಗಗಳನ್ನು ಸೂಚಿಸಲು. ಮುಖ್ಯ ಆರ್ಥಿಕ ಸಲಹೆಗಾರರು ಆ ರೀತಿಯ ಕ್ರಮವನ್ನು ಕೈಗೊಳ್ಳುವ ಬಗ್ಗೆ ಬಹಳ ಸಕಾರಾತ್ಮಕವಾಗಿದ್ದರು. ನನ್ನ ಪ್ರಕಾರ ಅದನ್ನು ಮುಂದೆ ತರಬೇಕಾಗಿದೆ ಬಹಳ ಬೇಗನೆ. ಮತ್ತು ರಾಜ್ಯಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು ಮತ್ತು ರಾಜ್ಯಗಳ ನಡುವೆ ಸ್ಪರ್ಧೆ ಇರಬೇಕು. ಅದು ಸ್ವಲ್ಪ ಇದೆ, ಆದರೆ ಪರಸ್ಪರ ಉತ್ತಮ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಲು ಮತ್ತು ನಮ್ಮ ದೇಶೀಯ ಸಂಸ್ಥೆಗಳಿಗೆ ಹಾಗೂ ನಾವು ಪಡೆಯುವ ಯಾವುದೇ ವಿದೇಶಿ ನೇರ ಹೂಡಿಕೆಗಳಿಗೆ ವ್ಯಾಪಾರ ಮಾಡುವುದನ್ನು ಸುಲಭಗೊಳಿಸಲು. ಮತ್ತು ಅದರ ಒಂದು ಭಾಗ ಖಂಡಿತವಾಗಿಯೂ ತೆರಿಗೆ ತೆರಿಗೆ ವ್ಯವಸ್ಥೆಯನ್ನು ಹೆಚ್ಚು ಪಾರದರ್ಶಕ ಮತ್ತು ಕೆಲವೊಮ್ಮೆ ಕಡಿಮೆ ಮನಸೋ ಇಚ್ಛೆಯನ್ನಾಗಿಸುವುದು. ಮತ್ತು ಮತ್ತು ನಿಮಗೆ ಗೊತ್ತಲ್ಲ, ನಾನು ನಿಮಗೆ ತೆರಿಗೆ ವಿಧಿಸ್ತೇನೆ ಮತ್ತು ನಂತರ ಮುಂದಿನ ಐದು ವರ್ಷಗಳ ಕಾಲ ನ್ಯಾಯಾಲಯಗಳಲ್ಲಿ ಏನಾಗುತ್ತದೆ ಎಂದು ನೋಡೋಣ ಎಂಬ ಧೋರಣೆಯನ್ನು ಕಡಿಮೆ ಮಾಡುವುದು. ಇದೆಲ್ಲವನ್ನು ನಾವು ವೇಗಗೊಳಿಸಬೇಕು ಎಂದು ನಾನು ಭಾವಿಸುತ್ತೇನೆ. ನಾವು ನಿಜವಾಗಿಯೂ ಸೂಕ್ಷ್ಮವಾಗಿ ಗಮನಿಸಬೇಕಾದ ಇನ್ನೊಂದು ವಿಷಯವೆಂದರೆ ಕಾಲಕ್ರಮೇಣ ಸುಂಕಗಳಲ್ಲಿ ಆಗುತ್ತಿರುವ ನಿಧಾನಗತಿಯ ಹೆಚ್ಚಳ ಎಂದು ನಾನು ಭಾವಿಸುತ್ತೇನೆ. ಯುಎಸ್ ಜೊತೆಗಿನ ಚರ್ಚೆಯು ತುಂಬಾ ಮೌಲ್ಯಯುತವಾಗಿರುತ್ತದೆ ಎಂದು ನಾನು ಭಾವಿಸಿದೆ, ಏಕೆಂದರೆ ಅದು ನಾವು ಬೇರೆಡೆ ನೋಡುವಂತೆ ಮಾಡುವುದು ಮಾತ್ರವಲ್ಲ, ಭಾರತೀಯ ಉದ್ಯಮವನ್ನು ರಕ್ಷಿಸಲು ನಾವು ಎಲ್ಲಿ ಸುಂಕಗಳನ್ನು ಹೆಚ್ಚಿಸುತ್ತಿದ್ದೇವೆ ಎಂದು ನೋಡಲು ನಮ್ಮದೇ ಆದ ಸುಂಕ ವ್ಯವಸ್ಥೆಯನ್ನು ಪರಿಶೀಲಿಸುವಂತೆ ಮಾಡುತ್ತದೆ. ವ್ಯಾಪಾರ ಮಾಡುವ ವಿಚಾರದಲ್ಲಿ ಅದಕ್ಕೆ ಸಹಾಯ ಮಾಡಲು ನಾವು ಸರಿಯಾದ ಕೆಲಸಗಳನ್ನು ಮಾಡಗಲಿಗಿತೆ ಭಾರತೀಯ ಉದ್ಯಮಕ್ಕೆ ನಿಜವಾಗಿಯೂ ರಕ್ಷಣೆಯ ಅಗತ್ಯವಿಲ್ಲ. ಹಾಗಾಗಿ ನಿಮಗೆ ಗೊತ್ತೇ, ಎರಡರ ದಶಕದ ಆರಂಭದಲ್ಲಿ ಭಾರತೀಯ ಉದ್ಯಮವು ಹೊಂದಿದ್ದ ಜಗತ್ತನ್ನೇ ಸೋಲಿಸಬಲ್ಲೆವು ಎಂಬ ಮನೋಭಾವವನ್ನು ಮತ್ತೆ ಹೊಂದಬೇಕೆಂದು ನಾನು ಬಯಸುತ್ತೇನೆ. ಆ ಮನೋಭಾವ ಮತ್ತೆ ಮರಳಿ ಬರಬೇಕಾಗಿದೆ, ಯಾಕೆಂದ್ರೆ ಅವರು ತುಂಬಾ ತುಂಬಾ ನಿರಾಶಾವಾದಿಗಳಾಗಿದ್ದಾರೆ ಮತ್ತು ಹಳೆಯ ಲೈಸೆನ್ಸ್ ಪರ್ಮಿಟ್ ರಾಜ್ಗೆ ಹಿಂತಿರುಗುತ್ತಾ ನಮಗೆ ರಕ್ಷಣೆ ಬೇಕು ಎನ್ನುತ್ತಿದ್ದಾರೆ. ಈ ದಿನಮಾನದಲ್ಲಿ ಅದು ಉತ್ತರವಲ್ಲ. ನಾವು ನಾವು ಹೊಸ ರೀತಿಯ ಪೂರೈಕೆ ಸರಪಳಿಗಳನ್ನು ಮಾಡಲೇಬೇಕು ಮತ್ತು ಕೇವಲ ಯು ಎಸ್ ಮೂಲಕ ಮಾತ್ರವಲ್ಲ, ಕೇವಲ ಪಶ್ಚಿಮಕ್ಕೆ ಮಾತ್ರವಲ್ಲ, ಪೂರ್ವಕ್ಕೆ, ಆಫ್ರಿಕಾಕ್ಕೆ, ಆಸ್ಟ್ರೇಲಿಯಾಕ್ಕೆ. ಇವೆಲ್ಲವೂ ನಾವು ಅನ್ವೇಷಿಸಬೇಕಾದ ಸ್ತರಗಳು ಮತ್ತು ಮತ್ತು ಆಶಾದಾಯಕವಾಗಿ ಇದು ಒಂದು ಎಚ್ಚರಿಕೆಯ ಅದನ್ನು ಮಾಡಲು ಒಂದು ಒಂದು ಎಚ್ಚರಿಕೆಯ ಕರೆ.
ಸರಿ, ನೀವು ನೀವು ಒಂದೆರಡು ಬಜೆಟ್ಸ್ಗಳ ಹಿಂದೆ ಸರ್ಕಾರ ಒಂದು ಸಮಿತಿಯನ್ನು ರಚಿಸಿದ್ದನ್ನು ಉಲ್ಲೇಖಿಸಿದಿರಿ ಮತ್ತು ಈ ದೇಶದಲ್ಲಿ ಯಾವುದನ್ನಾದರೂ ಮುಗಿಸಿ ಹಾಕಲು ಅತ್ಯಂತ ಖಚಿತವಾದ ಮಾರ್ಗವೆಂದರೆ ಒಂದು ಸಮಿತಿಯನ್ನು ಸ್ಥಾಪಿಸುವುದು ಎಂದು ನಿಮಗೆ ಗೊತ್ತೇ ಇದೆ, ಯಾಕೆಂದರೆ ಅದು ವರ್ಷಗಟ್ಟಲೆ ಹೂತು ಹೋಗುತ್ತದೆ. ಆದರೆ ಅದನ್ನು ಬದಿಗಿಟ್ಟರೆ, ರಾಜ್ಯಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಬಗ್ಗೆ ನೀವು ಹೇಳುವ ಪ್ರಮುಖ ಅಂಶದ ಬಗ್ಗೆ ಹೇಳುವುದಾದರೆ, ಅದಕ್ಕಾಗಿ ರಾಜ್ಯಗಳನ್ನು ತಲುಪಲು ಆ ರೀತಿಯ ರಾಜಕೀಯ ಇಚ್ಛಾಶಕ್ತಿ, ಒಕ್ಕೂಟ ವ್ಯವಸ್ಥೆಯ ನಿಜವಾದ ಸ್ಫೂರ್ತಿ ಬೇಕಾಗುತ್ತದೆ ಎಂದು ನಾನು ಭಾವಿಸುತ್ತೇನೆ. ನಾವು ಪ್ರಸ್ತುತ ನೋಡುತ್ತಿರುವುದು ಅದಲ್ಲ. ಅಂತಿಮವಾಗಿ ಶ್ರೀ ರಾಜನ್, ನಾನು ಹೇಳಿದಂತೆ ಟ್ರಂಪ್ ರಾಜತಾಂತ್ರಿಕತೆಯಲ್ಲಿ, ಆರ್ಥಿಕ ವ್ಯಾಪಾರ ನೀತಿಯಲ್ಲಿ ಸುಂಕಗಳನ್ನು ಸ್ಪಷ್ಟವಾಗಿ ಅಸ್ತ್ರವಾಗಿ ಬಳಸಲು ನಿರ್ಧರಿಸಿರುವ ಜಗತ್ತನ್ನು ಭಾರತ ಹೇಗೆ ನಿಭಾಯಿಸುತ್ತದೆ? ಮತ್ತು ಇದು ನಿಲ್ಲುವುದಿಲ್ಲ. ಮತ್ತು ನಿಮಗೆ ಗೊತ್ತಲ್ಲ, ನೀವು ಅವನನ್ನು ನೋಡಿದಿರಿ ಇದ್ರಿ ಅಂದರೆ ದಶಕಗಳ ಹಿಂದಿನ ರೊನಾಲ್ಡ್ ರೇಗನ್ ಅವರ ಹೇಳಿಕೆಗಳೊಂದಿಗೆ ಕೆನಡಾ ಸುಂಕಗಳ ಬಗ್ಗೆ ಹಾಕಿದ ಜಾಹೀರಾತು ಅವನಿಗೆ ಇಷ್ಟವಾಗಲಿಲ್ಲ ಮತ್ತು ನಿಮಗೆ ಗೊತ್ತಲ್ಲ, ಅವರ ಮೇಲೆ ಕೋಪಗೊಂಡು ಅವರ ಮೇಲೆ ಸುಂಕಗಳನ್ನು ಹೇರಿದ. ಆದ್ದರಿಂದ ಅವನು ಮುಂದೆ ಎಚ್ಚೆತ್ತುಕೊಂಡು ಏನು ಮಾಡಬಹುದು ಎಂದು ನಿಮಗೆ ನಿಮಗೆ ಎಂದಿಗೂ ತಿಳಿದಿರುವುದಿಲ್ಲ.
ಸರಿ, ನನ್ನ ಪ್ರಕಾರ ಉತ್ತರವೆಂದರೆ ದೇಶೀಯವಾಗಿ ರಾಜಕೀಯವನ್ನು ಬದಿಗಿಟ್ಟು ನಾವು ಮಾಡಬಹುದಾದ ಅತ್ಯಂತ ಬಲಿಷ್ಠ ಭಾರತವನ್ನು ನಿರ್ಮಿಸುವುದು. ಮತ್ತು ಅದರರ್ಥ ನಾವು ಆಂತರಿಕವಾಗಿ ನೋಡೋಣ. ನಮ್ಮಲ್ಲಿ ಒಂದು ದೊಡ್ಡ ಮಾರುಕಟ್ಟೆ ಇದೆ ಮತ್ತು ಅದು ಬೆಳೆಯುತ್ತಿದೆ. ಖಂಡಿತವಾಗಿಯೂ ಖರೀದಿ ಸಾಮರ್ಥ್ಯ ಸಮಾನತೆಯ ದೃಷ್ಟಿಯಿಂದ ಅದು ಅದು ಹೆಚ್ಚುತ್ತಿದೆ. ನಾವು ಬೆಳವಣಿಗೆಯನ್ನು ಹೆಚ್ಚಿಸಬಹುದಾದ ಅನೇಕ ಮಾರ್ಗಗಳಿವೆ. ನೀವು ಉದ್ಯೋಗಗಳ ಬಗ್ಗೆ ಮಾತನಾಡಿದ್ದೀರಿ. ನಗರ ನಗರ ಪ್ರದೇಶಗಳಿಗೆ ಸೇವೆಗಳ ಬಗ್ಗೆ ಮಾತನಾಡೋಣ. ಅಂದ್ರೆ ನಾವು ಇನ್ನೂ ಅನೇಕ ಜನರಿಗೆ ತರಬೇತಿ ನೀಡೋಣ, ಕೇವಲ ಹೈಟೆಕ್ ಚಿಪ್ ವಿನ್ಯಾಸದಲ್ಲಿ ಮಾತ್ರವಲ್ಲದೆ ಪ್ಲಂಬಿಂಗ್, ಬಡಗಿತನ, ರಸ್ತೆ ಕೆಲಸ, ಮೇಸ್ತ್ರಿ ಕೆಲಸದಲ್ಲಿಯೂ ಸಹ. ನಮ್ಮಲ್ಲಿ ನಿರ್ಮಾಣದಲ್ಲಿ ಒಂದು ಬಲವಾದ ಬೆಳವಣಿಗೆ ಇದೆ. ಕೈಗೆಟುಕುವ ದರದ ವಸತಿಗಳ ವಿಷಯದಲ್ಲಿ ನಮಗೆ ಇನ್ನೂ ಹೆಚ್ಚು ಬೇಕಾಗಿದೆ. ಆದ್ದರಿಂದ ನಾವು ಉದ್ಯೋಗಗಳನ್ನು ಸೃಷ್ಟಿಸಲು ಹಲವು ಮಾರ್ಗಗಳಿವೆ. ಆದರೆ ಅದಕ್ಕೆ ರಾಜ್ಯಗಳು ಮತ್ತು ಮತ್ತು ಕೇಂದ್ರದ ನಡುವೆ ಅಪಾರ ಪ್ರಮಾಣದ ಸಹಕಾರವೂ ಬೇಕಾಗುತ್ತದೆ. ಮತ್ತು ಅವು ವಿರೋಧ ಪಕ್ಷದ ರಾಜ್ಯಗಳಾಗಿವೆ ಎಂಬ ಕಾರಣಕ್ಕೆ ಅಥವಾ ನಮಗೆ ಅವರ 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 ಪ್ರಸ್ತುತ ನಾಯಕತ್ವ ಇಷ್ಟವಿಲ್ಲದ ಕಾರಣಕ್ಕೆ ನಾವು ರಾಜ್ಯಗಳಲ್ಲಿನ ಬೆಳವಣಿಗೆಯನ್ನು ಯಾವಾಗಲೂ ಕುಂಠಿತಗೊಳಿಸಲು ನೋಡುತ್ತಿರಬಾರದು ನೋಡುತ್ತಿರಬಾರದು. ನಾವು ಒಟ್ಟಾಗಬೇಕಾಗಿದೆ. ವಾಸ್ತವವಾಗಿ ಇದನ್ನೇ ಮಾರ್ಕ್ ಕಾರ್ನಿ ಕೆನಡಾದಲ್ಲಿ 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 ಮಾಡಲು ಪ್ರಯತ್ನಿಸುತ್ತಿದ್ದಾರೆ, ದೇಶೀಯ ಅಡೆತಡೆಗಳನ್ನು ಇನ್ನಷ್ಟು ಮುರಿದು ಬೆಳವಣಿಗೆಯನ್ನು ಸೃಷ್ಟಿಸಲು. ನಾನು ಅಂದುಕೊಳ್ಳುತ್ತೇನೆ, ನಾವು ಭಾರತದಲ್ಲಿನ ದೇಶೀಯ ಅಡೆತಡೆಗಳನ್ನು ಮುರಿಯಲು ಸಾಧ್ಯವಾದರೆ ಮತ್ತು ನಾವು ಮಾಡಬಹುದಾದ ರೀತಿಯ ಬೆಳವಣಿಗೆಯನ್ನು ಸೃಷ್ಟಿಸಿದರೆ ಮತ್ತು ನಿಮಗೆ ಗೊತ್ತಲ್ಲ, ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದವರಿಗೆ ಉದ್ಯೋಗಗಳು ಮತ್ತು ಕೇವ ಅಂದರೆ ನಮಗೆ ಒಂದು ಸಮಗ್ರ ಮಾರುಕಟ್ಟೆ ಬೇಕು. ಅದು ಕಾರ್ಮಿಕ ಮಾರುಕಟ್ಟೆಯಾಗಿರಲಿ ಅಥವಾ ಸರಕುಗಳ ಮಾರುಕಟ್ಟೆಯಾಗಿರಲಿ. ನಮಗೆ ಭಾರತಾದ್ಯಂತ ಹರಿವುಗಳು ಬೇಕು. ಆ ರೀತಿಯಲ್ಲಿ ನಮಗೆ ಇತರರ ಬೆದರಿಕೆಗಳಿಂದ ರಕ್ಷಣೆ ಸಿಗುತ್ತದೆ. ಯಾಕೆಂದರೆ ನಾವು ಸರಿ, ನಾವು ಸ್ವತಃ ಸಾಕಷ್ಟು ಪ್ರಬಲರಾಗಿದ್ದೇವೆ, ಯಾಕೆಂದರೆ ನಾವು ಭಾರತೀಯ ಆರ್ಥಿಕತೆಯನ್ನು ಆ ಮಟ್ಟಿಗೆ ಅಭಿವೃದ್ಧಿಪಡಿಸಿದ್ದೇವೆ ಎಂದು ಹೇಳಬಹುದು. ಹಾಗಾಗಿ ಆಂತರಿಕವಾಗಿ ನೋಡಿದಾಗ ಬಹಳಷ್ಟು ಸಾಧ್ಯತೆಗಳಿವೆ ಎಂದು ನಾನು ಭಾವಿಸುತ್ತೇನೆ. ಖಂಡಿತವಾಗಿಯೂ ಬಾಹ್ಯವಾಗಿ ನೋಡಿದಾಗಲೂ ಬಹಳಷ್ಟು ಸಾಧ್ಯತೆಗಳಿವೆ. ನಿಮಗೆ ಗೊತ್ತಲ್ಲ, ಜಗತ್ತಿನಲ್ಲಿ ಯುಎಸ್ ಒಂದೇ ದೇಶವಲ್ಲ. ನಾವು ಸಂಬಂಧಗಳನ್ನು ಬೆಳೆಸಿಕೊಳ್ಳಲು ಬೇರೆಯವರೂ ಇದ್ದಾರೆ. ನಾವು ಆ ಎರಡು ರಂಗಗಳಲ್ಲಿ ಕೆಲಸ ಮಾಡಬೇಕಾಗಿದೆ. ಯುಎಸ್ ಮತ್ತೆ ಹಿಂತಿರುಗಿ ಮುಂದಿನ ದಿನಗಳಲ್ಲಿ ಹೆಚ್ಚು ಉತ್ಸುಕ ಪಾಲುದಾರನಾಗಬಹುದು ಎಂಬ ಸಾಧ್ಯತೆಯನ್ನು ಮುಕ್ತವಾಗಿಟ್ಟುಕೊಂಡು.
ಸರಿ, ಭಾರತ ಇಯು ವ್ಯಾಪಾರ ಒಪ್ಪಂದವು ಶೀಘ್ರದಲ್ಲೇ ಆಗಬಹುದು ಎಂದು ಕಾಣುತ್ತಿದೆ. ಯುಕೆ ಜೊತೆಗಿನ ಒಂದು ಒಪ್ಪಂದ ಈಗಾಗಲೇ ಮುಗಿದಿದೆ, ಹಾಗಾಗಿ ಅದು ಭಾರತವನ್ನು ಎಲ್ಲಿಗೆ ಕೊಂಡೊಯ್ಯುತ್ತದೆ ಎಂದು ನೋಡೋಣ. ಆದರೆ ಧನ್ಯವಾದಗಳು ರಘುರಾಮ್ ರಾಜನ್ ನಮ್ಮೊಂದಿಗೆ ಸೇರಿಕೊಂಡಿದ್ದಕ್ಕಾಗಿ ಮತ್ತು ಭಾರತಕ್ಕೆ ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಎರಡೂ ರೀತಿಯಲ್ಲಿ ಬಹಳ ಸವಾಲಿನ ಮಾತುಕತೆಯಾಗಿ ಮುಂದುವರಿದಿರುವ ವಿಷಯದ ಬಗ್ಗೆ ದೃಷ್ಟಿಕೋನವನ್ನು ನೀಡಿದ್ದಕ್ಕಾಗಿ. ಡೊನಾಲ್ಡ್ ಟ್ರಂಪ್ ಅವರಿದ್ರೆ ಯಾವತ್ತೂ ಬೇಸರದ ದಿನವಿಲ್ಲ. ತುಂಬಾ ಧನ್ಯವಾದಗಳು. ಮತ್ತು ಈ ವಾರದ ಕಾರ್ಯಕ್ರಮದಲ್ಲಿ ಇಷ್ಟೇ. ಮುಂದಿನ ವಾರ ಟ್ರ್ಯಾಕಿಂಗ್ ಟ್ರಂಪ್ನಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಮತ್ತೆ ಬರುತ್ತೇವೆ. ಆಗ ನಮ್ಮೊಂದಿಗೆ ಸೇರಿಕೊಳ್ಳಿ.